ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮಹೇಶ್ವರಿ ಪ್ರೇಮನ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಸ್ನೇಹ ಬರ್ತಾಳೆ. ಸಾಕು ಸುಮ್ಮನೆ ಇರ್ತೀರ, ಯಾರಿಗೆ ನೀವು ಅನಿಷ್ಟ ಅಂತ ಮಾತಾಡ್ತಾ ಇರೋದು? ನಿಮ್ಮಂಥವ್ರಿಗೆ ಕನಿಷ್ಠ ಪಕ್ಷ ನಮ್ಮ ಅಕ್ಕ ಏನು ಅಂತಲೂ ಕೂಡ ಅರ್ಥ ಆಗೋದಿಲ್ಲ. ನಮ್ಮ ಅಕ್ಕ ಅಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಮಗನ ಪ್ರಾಣನ ಕಾಪಾಡಿದ್ದಾಳೆ, ಅಂಥವಳ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ತಾ ಇದ್ದೀರಲ್ವ, ನಿಮಗೇನು ಅನ್ಸೋದಿಲ್ವಾ ಅಂದಿದ ತಕ್ಷಣ, ಏಯ್ ನೀನು ತುಂಬ ಮಾತಾಡ್ತಾ ಇದೀಯಾ ಅಂತ ಮಹೇಶ್ವರಿ ಹೇಳ್ತಾಳೆ. ಏ ಕಾವ್ಯ ಹೋಗ್ಲಿ ಬಿಡೆ, ಅವರು ನಮ್ಮ ಅತ್ತೆ ತಾನೇ, ಮಾತಾಡಿದ್ರೆ ಮಾತಾಡ್ತಾರೆ, ನೀನು ಸುಮ್ಮನೆ ಇರು ಅಂದಿದ ತಕ್ಷಣ, ನೀನು ಸುಮ್ಮನೆ ಇರಕ್ಕ, ಈ ರೀತಿ ಇರೋದ್ರಿಂದನೇ ಇವರಿಗೆ ನಿನ್ನೊಳ್ಳೆ ಗುಣ ಏನು ಅಂತ ಅರ್ಥನೇ ಆಗ್ತಾ ಇಲ್ಲ. ನೀನು ಈ ರೀತಿ ಬಿಟ್ಟಾಗೆ ಇವರು ಎಲ್ಲ ತಪ್ಪನ್ನು ಕೂಡ ತಂದು ನಿನ್ನ ತಲೆ ಮೇಲೇ ಹಾಕ್ತಾರೆ, ಆಗಿರೋದಕ್ಕೆಲ್ಲ ನೀನೇ ಕಾರಣ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ಅಲ್ವಾ, ಇವ್ರಿಗೆ ಸ್ವಲ್ಪನೂ ಕೂಡ ನೀನು ಮಾಡ್ತಾ ಇರೋದು ಅರ್ಥನೇ ಆಗೋದಿಲ್ವಾ ಅಂತ ಕೇಳ್ತಾಳೆ. ಹೌದು ಕಣೆ ಹೌದು, ನಿಮ್ಮ ಅಕ್ಕ ನೋಡಿದರೆ ಸುಳ್ಳು ಹೇಳ್ಕೊಂಡು ನನ್ನ ಮಗನ ಮದುವೆ ಮಾಡ್ಕೊಂಡು ಬಂದ್ಲು, ಒಂದಲ್ಲ ಒಂದು ದಿನ ಆ ಸತ್ಯ ಆಚೆ ಬರುತ್ತೆ ಅಲ್ವಾ, ಅವಾಗ ಇವಾಗ ನೀನು ಕೊಡ್ತಾ ಇದೀಯ ಅಲ್ವಾ, ಇದಕ್ಕೆಲ್ಲ ಸರಿಯಾಗಿ ತಿರುಗಿ ವಾಪಸ್ ಕೊಡ್ತೀನಿ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಆ ದೇವರು ನಿನಗೆ ಕೊಟ್ಟಿರಲಿ ಅಂತ ಮಹೇಶ್ವರಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಪ್ರೇಮಾಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ.
ಅಲ್ಲ.
ಒಬ್ಳು ನೋಡಿದ್ರೆ ಸುಳ್ಳು ಹೇಳ್ಕೊಂಡು ಮದುವೆ ಆಗಿದ್ದಾಳೆ, ಇನ್ನೊಬ್ಳು ನೋಡಿದ್ರೆ ದೊಡ್ಡೋರು ಚಿಕ್ಕವರು ಅನ್ನೋ ಬೆಲೆ ಗೊತ್ತಿಲ್ದೇನೆ ಮಾತಾಡ್ತಾಳೆ. ನಿಮ್ಮಮ್ಮ ನಿಮ್ಮಿಬ್ಬರನ್ನು ಅದೇನಂತ ಎತ್ತಿದಳು ಏನು ಅಂತ ಹೇಳ್ಬಿಟ್ಟು ಬೈದು ಹೋಗಿದ ತಕ್ಷಣ, ಅಕ್ಕ ನೀನು ಅವ್ರ ಮಾತಿಗೆಲ್ಲ ಬೇಜಾರಾಗಬೇಡ ಕಣೆ, ಅವ್ರು ಏನು ಅಂತ ನಿನಗೆ ಗೊತ್ತು ತಾನೆ, ಸಮಾಧಾನ ಮಾಡ್ಕೊ ಅಂತ ಹೇಳ್ಬಿಟ್ಟು ಕಾವ್ಯ ಸಮಾಧಾನ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸ್ನೇಹ ಕೂಡ ಹೇಗಾದರೂ ಮಾಡಿ ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಸ್ಟಾಫ್ಗೆ ಕಾಲ್ ಮಾಡ್ತಾಳೆ.
ಸ್ಟಾಪ್.
ನೋಡಿ ನಿಮಗೆ ಮಿನಿಸ್ಟರ್ದು ರಿಪೋರ್ಟ್ ಬಂತು ಅಂದರೆ ರಾಮ್ಗೆ ಸೆಂಡ್ ಮಾಡಬೇಡಿ, ಅವನು ಆರಾಮಾಗಿ ರೆಸ್ಟ್ ಮಾಡಬೇಕು, ಅದೇನೇ ರಿಪೋರ್ಟ್ ಇದ್ರೂ ಕೂಡ ಮೊದಲು ನನಗೆ ಸೆಂಡ್ ಮಾಡಿ ಅಂದಿದ ತಕ್ಷಣ, ಸರಿ ಆಯಿತು ಮೇಡಮ್, ರಿಪೋರ್ಟ್ ಇನ್ನೂ ಬಂದಿಲ್ಲ, ಬಂದಿದ ತಕ್ಷಣ ನಿಮಗೆ ಸೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ram ಹೇಗಿದ್ದಾನೋ ಏನೋ, ಒಂದು ಕಾಲ್ ಮಾಡಿಲ್ಲ, ಮೊದಲು ಕಾಲ್ ಮಾಡಿ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಸ್ನೇಹ ಕಾಲ್ ಮಾಡ್ತಾಳೆ. ram ಹೇಗಿದೆಯಾ ram ಅಂತ ಕೇಳ್ತಾಳೆ. ಪರವಾಗಿಲ್ಲ ಇವಾಗ ಅಂದಾಗ, ram ಯಾರೋ ದೂರದವರು ಅನ್ನೋ ಥರ ಫೋನಲ್ಲಿ ನಿನ್ನನ್ನು ವಿಚಾರಿಸ್ಕೊಳ್ತಾ ಇದ್ದೀನಿ, ಆದರೆ ನಿನಗೆ ಗೊತ್ತು ಅಲ್ವಾ ram, ನಾನು ಅಲ್ಲಿಗೆ ಬಂದರೆ ನಿಮ್ಮ ದೊಡ್ಡಮ್ಮಗೆ ಇಷ್ಟ ಆಗೋದಿಲ್ಲ, ಲಾಸ್ಟ್ time ಮನೆಗೆ ಬಂದಿದ್ದಕ್ಕೆ ಎಷ್ಟೆಲ್ಲ ರಾದಂತಾಯಿತು, ಅದಕ್ಕೆ ram ನಾನು ಫೋನ್ ಮಾಡಿ ವಿಚಾರಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ram ನೀನೇನು ತಲೆ ಕೆಡಿಸ್ಕೋಬೇಡ ಕಣೋ, ಆಗಿರೋ ಘಟನೆಯಿಂದ ನಿನಗೆ ತುಂಬ ನೋವಾಗಿದೆ ಅಂತ ಗೊತ್ತು, ಆದರೆ ಡಾಕ್ಟರ್ ಫೀಲ್ಡಲ್ಲಿ ಇದೆಲ್ಲ ನಾರ್ಮಲ್ ತಾನೇ, ಏನು ಸಮ್ ಟೈಮ್ಸು ನಮ್ಮಿದ್ದನೂ ಕೂಡ ಮಿಸ್ಟೇಕ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ವರಿ ಮಾಡಬೇಡ ram, ಇನ್ನೂ ಸ್ವಲ್ಪ ದಿನ ನೀನು ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳ್ತಾಳೆ.
ನೀನು
ಸಾಧ್ಯನೇ ಇಲ್ಲ ಸ್ನೇಹ, ನಾನು ಮಿನಿಸ್ಟರ್ಗೆ ಟ್ರೀಟ್ಮೆಂಟ್ ಕೊಟ್ಟಿರೋದಕ್ಕೆ ಅವರು ಕೋಮಾಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ನಾನು ಇನ್ನು ಟ್ರೀಟ್ಮೆಂಟ್ನ ಕೊಟ್ಟಾದಮೇಲೆ ಮಿನಿಸ್ಟರು ಚೆನ್ನಾಗೇ ಇದ್ದರು, ಆದರೆ ನಾನು ಹೋಗಿ ಬರುವಷ್ಟರಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ಅದೇನು ಅಂತ ಕಂಡುಹಿಡಿಲೇಬೇಕು, ನನ್ನಿಂದ ಇದಾಗಿದೆ ಅಂತ ಹೇಳಿದರೆ ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ ಅಂದಿದ ತಕ್ಷಣ ಸ್ನೇಹಗೆ ಭಯ ಶುರುವಾಗ್ಬಿಡುತ್ತೆ. ram ಅದೇನೇ ಇರಲಿ ಕಣೋ, ನಾನು ನೋಡ್ಕೊಳ್ತೀನಿ ಅಂದಾಗ, ಇಲ್ಲ ಸ್ನೇಹ ನಾನು ಅದನ್ನು ಕಂಡುಹಿಡಿಯೋ ತನಕ ನನಗೆ ನೆಮ್ಮದಿ ಇಲ್ಲ ಅಂತ ಹೇಳ್ಬಿಟ್ಟು, ನೋಡು ಸ್ನೇಹ ಪದೇ ಪದೇ ನನಗೆ ಕಾಲ್ ಮಾಡಬೇಡ, ನನಗೆ ಯಾರ ಜೊತೆನೂ ಕೂಡ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಹಾಗೆ ಯಾರನ್ನೂ ಕೂಡ ಭೇಟಿ ಆಗೋದಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಕಾಲ್ ಮಾಡಬೇಡ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾನೆ. ಅಲ್ಲ, ನಾನು ಕಾಲ್ ಮಾಡಿದರೆ ಇವನಿಗೆ ಇರಿಟೇಟ್ ಆಗುತ್ತಂತೆ, ಇನ್ನು ಎಷ್ಟು ದಿನ ಇದೇ ರೀತಿ ಅವಾಯ್ಡ್ ಮಾಡ್ತಾನೆ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸಡನ್ ಆಗಿ ಮನೆಯಲ್ಲಿ ಕರೆಂಟ್ ಹೋಗ್ಬಿಡುತ್ತೆ. ಕಾವ್ಯ ಓದ್ತಾ ಇರಬೇಕಾದ್ರೆ ಅಯ್ಯೋ ಇದ್ಯಾಕೆ ಕರೆಂಟು ಸಡನ್ ಆಗಿ ಹೋಯ್ತು ಅಂತ ಹೇಳ್ಬಿಟ್ಟು ಗಾಬರಿ ಆಗ್ತಾಳೆ. ಅಲ್ಲಿಗೆ ಮಹಾದೇವ ಕೂಡ ಮೊಬೈಲ್ ಬ್ಯಾಟ್ರಿನ ತಗೊಂಡು ಬರ್ತಾನೆ. ಅಯ್ಯೋ ಯಾರದು ಅಂತ ಹೇಳ್ಬಿಟ್ಟು ಕಾವ್ಯ ಭಯ ಪಡ್ತಾ ಇರ್ಬೇಕಾದ್ರೆ, ಕಾವ್ಯ ನೀನೇನು ಭಯ ಪಡ್ಬೇಡ, ನಾನು ನರ ಮನುಷ್ಯ ಮಹಾದೇವ ಅಂತ ಹೇಳ್ತಾನೆ. ಅಯ್ಯೋ ನೀನಾ, ನಾನು ಯಾರು ಅಂತ ಹೇಳ್ಬಿಟ್ಟು ಭಯಪಟ್ಟೆ ಅಂತ ಹೇಳಿದ ತಕ್ಷಣ, ಏನು ಕಾವ್ಯ ಇಷ್ಟೊತ್ತಲ್ಲಿ ಯಾರು ಬರ್ತಾರೆ ನೋಡು, ನಾನೇ ತಾನೇ, ನಾನೇನಾದರೂ ರಾಕ್ಷಸನ ಥರ ಇದ್ದೀನ ಅಂದಿದ ತಕ್ಷಣ, ಅಯ್ಯೋ ನಿನ್ನನ್ನು ಇವಾಗ ನೋಡಿದ್ರೆ ನನಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅಮ್ಮ ತಾಯಿ, ನಿನಗೇನೇನು ಕಂಡ್ರೆ ಭಯ ಅಂತ ಹೇಳ್ಬಿಡು, ಎಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡು ಅದು ನಿನ್ನ ಹತ್ರಕ್ಕೆ ಬರಲೇಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾನೆ. ಹೌದಾ, ಆಗ ಸರಿ, ನನಗೆ ಒಂದು ಪ್ರಾಣಿ ಕಂಡ್ರೆ ತುಂಬ ಭಯ ಅಂತ ಹೇಳ್ತಾಳೆ. ಹೌದಾ, ಯಾವ ಪ್ರಾಣಿ ಅದು, ನೆಲದಲ್ಲಿರುತ್ತಾ ನೀರಲ್ಲಿರುತ್ತಾ ಆಕಾಶದಲ್ಲಿರುತ್ತಾ ಅಂತ ಕೇಳ್ತಾನೆ. ಅಯ್ಯೋ ಅದು ಎಲ್ಲಿ ಬೇಕಿದ್ರೂ ಇದ್ದೇ ಇರುತ್ತೆ, ಇವಾಗ ಸದ್ಯಕ್ಕೆ ನನ್ನ ಮುಂದೆನೇ ಇದೆ ಅಂತ ಹೇಳ್ತಾಳೆ. ಹೌದು, ಅದಕ್ಕೆ ಬಾಲ ಇಲ್ಲ, ಕೋತಿ ಥರ ಆಡುತ್ತೆ, ಕೊಂಬಿಲ್ಲ, ಆದರೂ ಕೂಡ ಅದು ಗೂಳಿ ಥರ ಆಡುತ್ತೆ, ಅಂಥ ಪ್ರಾಣಿ ಗೊತ್ತಾ ಅಂದಿದ್ದ ತಕ್ಷಣ ಕಾವ್ಯ ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಾನೆ. ಮತ್ತೆ ಬಂದ್ಬಿಟ್ಟೆ ದೊಡ್ಡದಾಗಿ, ಸುಮ್ಮನೆ ಹೋಗು ಅಂತ ಹೇಳ್ಬಿಟ್ಟು ಕಾವ್ಯ ಬೈತಾಳೆ. ಹೌದಾ, ಅಲ್ಲಿ ಪಲ್ಲಿ ಇದೆ ನೋಡು ಅಂತ ಹೇಳ್ಬಿಟ್ಟು ಮಹಾದೇವ ಎದುರಿಸ್ಬಿಡ್ತಾನೆ. ಕಾವ್ಯಗಂತೂ ಫುಲ್ ಭಯ ಆಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ram ಮಲಗಿರ್ಬೇಕಾದ್ರೆ ಕರೆಂಟ್ ಹೋಗಿರುತ್ತೆ ಅಲ್ವಾ, ಹಾಗಾಗಿ ಸೆಕೆ ಆಗ್ತಾ ಇದೆ ಅಂತ ರಾಮು ಒದ್ದಾಡ್ತಾ ಇರ್ತಾನೆ. ಅಯ್ಯೋ ಫ್ಯಾನ್ ಇಲ್ಲ ಅಂದರೆ ರಾಮ್ಗೆ ನಿದ್ದೆ ಬರೋದಿಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಮೊದಲು ಯು ಪಿ ಎಸ್ನ ಸರಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ರಾಮು ಬೈತಾ ಇರಬೇಕಾದ್ರೆ, ಒಂದು ನಿಮಿಷ ಇರು ram, ನೀನು ಚೆನ್ನಾಗಿ ನಿದ್ದೆ ಮಾಡಬೇಕು, ಅದಕ್ಕೆ ನನ್ನ ಹತ್ರ ಒಂದು ಹಳೆ ಕಾಲದ ಬಾಣ ಇದೆ ಅಂತ ಹೋಗ್ಬಿಟ್ಟು ಬೀಸಣಿಕೆನ ತೊಗೊಂಡು ಬರ್ತಾಳೆ. ನೋಡಿಲ್ಲಿ ram, ನಿನಗೋಸ್ಕರ ತಗೊಂಡು ಬಂದಿದ್ದೀನಿ, ನೀನು ಆರಾಮಾಗಿ ಮಲ್ಕೋ, ನಾನು ಗಾಳಿನ ಬೀಸ್ತೀನಿ ಅಂದಿದ ತಕ್ಷಣ, ಅಯ್ಯೋ ಬೇಡ prema, ನಾನು ಮಲ್ಕೊಳ್ತೀನಿ ಬಿಡು ಅಂತ ಹೇಳ್ತಾನೆ. ಬೇಡ ram, ನೀನು ನಿದ್ದೆ ಕೆಟ್ಟರೆ ನನ್ನ ಮನಸ್ಸು ಸರಿ ಇರೋದಿಲ್ಲ, ನೀನು ಆರಾಮಾಗಿ ಮಲ್ಕೊಂಡ್ರೆ ನನಗೆ ನೆಮ್ಮದಿ, ನೀನು ಸುಮ್ಮನೆ ಮಲ್ಕೋ ಅಂತ ಹೇಳ್ಬಿಟ್ಟು prema ಬೀಸಣಿಕೆನ ಬೀಸೋಕೆ ಶುರು ಮಾಡ್ತಾಳೆ.
ಪ್ರ.
ಹಾಗೆ ram ಕೂಡ ಮಲ್ಕೊಳ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.